ವಿಜಯಪುರದ ಯಲಗೂರೇಶ್ವರ ಸಮೂಹ ಶಿಕ್ಷಣ ಸಂಸ್ಥೆ ಸಮೀಪದ ಕುಮಟಗಿ ಗ್ರಾಮದ ವಿಕಾಸ್ ಆಂಗ್ಲ ಮಾಧ್ಯಮ ಹಾಗೂ ಡಿಕೆಜಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಮಹೇಂದ್ರ ನಾಯಕ್ ಅವರು ಮಾತನಾಡಿದರು. ಇಂದು ಸ್ಪರ್ಧಾತ್ಮಕ ಯುಗವಾಗಿದ್ದು ಸುಂದರ ಬದುಕು ರೂಪಿಸಿಕೊಳ್ಳಲು ಶಿಕ್ಷಣ ಅಗತ್ಯವಿದೆ. ಹಿಂದಿನ ಸಮಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗಳೇ ಇರಲಿಲ್ಲ. ಸದ್ಯ ಮಕ್ಕಳಿಗೆ ಅನುಕೂಲವಾಗುವಂತೆ ಹಳ್ಳಿಯಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗಳಿವೆ. ಪಾಲಕರು ಇವುಗಳ ಸದುಪಯೋಗ ಪಡೆದು ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಬೇಕು ಎಂದರು. ವಿಕಾಸ್ ಆಂಗ್ಲ ಮಾಧ್ಯಮ ಹಾಗೂ ಡಿಕೆಜಿ ಪ್ರೌಢಶಾಲೆಯ ಭಾಗದಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತದೆ. ಅದಕ್ಕೆ ಶಿಕ್ಷಣದ ಜೊತೆ ತಾಯಂದಿರು ಮಕ್ಕಳಿಗೆ ಹಿರಿಯರನ್ನು ಗೌರವಿಸುವ, ಎಲ್ಲರನ್ನು ಪ್ರೀತಿಸುವ, ಮತ್ತೊಬ್ಬರ ಧರ್ಮವನ್ನು ಗೌರವಿಸುವ ಸಂಸ್ಕಾರ ಕಲಿಸಬೇಕು. ಮಕ್ಕಳನ್ನು ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವಲ್ಲಿ ಮೊದಲ ಗುರುವಾದ ತಾಯಿ ಹಾಗೂ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ ಎಂದರು. ಕುಮಟಗಿ ಪಿಡಿಒ ರಾಚಯ್ಯ ಮಠಪತಿಯವರು ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾಗಿದೆ. ಸುಂದರ ಸಮಾಜ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ ಎಂದರು. ವಿಜಯಪುರದ ಯಲಗೂರೇಶ್ವರ ಸಮೂಹ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ HG Tonshal, MR Holi, ಶಾಲೆ ಆಡಳಿತಾಧಿಕಾರಿ ಶಿವಾನಂದ್ ಹಿರೇಕುರುಬರ್, ಪ್ರಭು ಕುಮಟಗಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಆತ್ಮೀಯರು PKPS ಉಪಾಧ್ಯಕ್ಷರಾದಂಥ ನಿಂಗಪ್ಪ ಡೆಗನಾಳ್ ಅವರೇ, ಅದೇ ರೀತಿ ವಿಜಯವಾಣಿ ವರದಿಗಾರರು ಹಾಗೂ ಆತ್ಮೀಯರಾದಂಥ ಪ್ರಭು ಕುಮಟ್ಗಿಯವರೇ ಹಾಗೂ ಇವರವರು ಅನ್ನದೇ ಎಲ್ಲ ವೇದಿಕೆ ಮೇಲೆ ಆಸೆದಂಥ ಎಲ್ಲ ಗುರು ಮಾತೆಯರೇ, ಗುರು ಅಂದರೆ ಹಾಗೂ ಈ ಮುಂಭಾಗದಲ್ಲಿರುವಂಥ ಎಲ್ಲ ಮುದ್ದು ಮಕ್ಕಳೇ, ತಾಯಂದರೇ ಹಾಗೂ ನನ್ನ ಎಲ್ಲ ಯುವ ಮಿತ್ರರೇ, ಇಲ್ಲಿ ತಾವೆಲ್ಲ ಪಾಪ ತಮ್ಮ ಮಕ್ಕಳ ಇಡೀ ವರ್ಷ ಏನು ಕಲ್ತಿದ್ದಾರೆ ಅದರ ಪ್ರೋಗ್ರೆಸ್ ರಿಪೋರ್ಟು, ಅದರ ಜೊತೆಗೆ ಅವರು ಇವತ್ತೆಲ್ಲ ಇಲ್ಲಿ ವಾರ್ಷಿಕೋತ್ಸವದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಅದು ನೋಡುವ ಆತುರ ಇರ್ತದ. ಸೊ ನಾವೆಲ್ಲ ವೇದಿಕೆ ಮೇಲೆ ಇದ್ದವ್ರು ಭಾಳಷ್ಟು ಮಾತಾಡಿದ್ರೆ ನೀವು ಆಲ್ರೆಡಿ ಸರ್ ಹೇಳಿದ್ರು ನಿಮಗೆಲ್ಲ 9:30ಗೆ ಬಂದಿರಂತೇಳಿ. ತಮ್ಮ ಹತ್ರ ನಾನು ಮಗದೊಮ್ಮೆ ಎಲ್ಲರ ಹತ್ರ ನಾನು ಕ್ಷಮೆಯನ್ನು ಕೇಳುತ್ತಾ, ನನಗೆ ಸಮಯ 11 ಅಂತಂದ್ರು, ಹಂಗಾಗಿ ನಾನು ಸರಿಯಾಗಿ 11 ಗಂಟೆ ಬಂದೆ. ಸೊ ನನಗೆ ಆಮೇಲೆ ಇಲ್ಲಿ ಬಂದ ನಂತರ ಗೊತ್ತಾಯ್ತು 11 ಅಲ್ಲ ಸರ್, 11 10 ಗಂಟೆಗೆ ಹೇಳಿದ್ವಿ ಅಂತೇಳಿ. ಸೊ ಎಲ್ಲರ ಹತ್ರ ನಾನು ಕ್ಷಮೆಯನ್ನು ಕೋರುತ್ತಾ, ಇವತ್ತಿನ ಈ ಕಲಿಯುಗದಲ್ಲಿ ಇವತ್ತೇನಪ್ಪ ಅಂದ್ರೆ ಕಾಂಪಿಟೇಷನ್ ದುನಿಯಾ ಇದೆ. ಸ್ಪರ್ಧಾತ್ಮಕ ಜೀವನದಲ್ಲಿ ಪ್ರತಿಯೊಂದು ಮಕ್ಕಳು ಓದೋದು ಬಹಳ ಅವಶ್ಯಕತೆ ಅದ. ಗ್ರಾಮೀಣ ಮಟ್ಟದಲ್ಲಿ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನು ಮಾಡಿ ಇಲ್ಲಿ ಎಲ್ಲ ಬರುವಂತ ಒಂದೇ ಕುಮಟಿ ಊರಿಗಂತಲ್ಲ, ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಅನುವು ಮಾಡಿಕೊಟ್ಟಂತ ಈ ಸಂಸ್ಥೆಗೆ ನೀವು ನಾವು ಈ ವೇದಿಕೆ ಮುಖಾಂತರ ಅವರನ್ನ ಕೃತಜ್ಞತೆ ಸಲ್ಲಿಸ್ಬೇಕಂತೇಳಿ ನಾನು ಇಚ್ಛೆ ಪಡ್ತೀನಿ. ಯಾಕಂದ್ರ ನಾವು ಎಲ್ಲ ಹಳ್ಳಿಯಲ್ಲೇ ಹುಟ್ಟಿ ಹಳ್ಳಿಯಲ್ಲೇ ನಮ್ಮ ಶಿಕ್ಷಣವನ್ನು ಮುಗಿಸಿ ತದನಂತರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿ ನಾವು ಬಿಜಾಪುರ ನೋಡಿದೀವಿ. ಅಲ್ಲಿ ಏನಾಗ್ತಿತ್ತು ನಮಗೆ ಟ್ರಬಲ್ ಅಂದ್ರೆ, ನಾವೆಲ್ಲ ಇಲ್ಲಿ ಕನ್ನಡ ಮೀಡಿಯಮ್, ನಮ್ಮನ್ನ ಇಂಗ್ಲೀಷ್ ಮೀಡಿಯಂ ಶಾಲೆ ಕಲ್ತಿದ್ವಿ ನಾವು 6ನೇ ತೇದಿನ ನಂತರ. ಹಂಗಾಗಿ ಆ ಕಾಲ ಒಂದಿತ್ತು, ನಾವು ಇಂಗ್ಲೀಷ್ ಕಡಿಮೆ ಇದ್ರೂ ನಡೀತದಪ್ಪ, ನಾವು ಹೆಂಗೋ ಒಂದು SLC pass ಆಗ್ತೀವಿ, PUC pass ಆಗ್ತೀವಿ. ಪಾಸ್ ಆಗೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಮನುಷ್ಯನಿಗೆ ವಿದ್ಯಾರ್ಥಿಗಳಿಗೆ ಅವನ ಜ್ಞಾನ ಏನು ಬೆಳೆಸ್ಕೊಂಡಿರ್ತಾನೆ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಎಲ್ಲ ತಾಯಂದಿರು ಇಲ್ಲಿ ಬಂದಂತ ಇಲ್ಲಿ 90% ತಾಯಂದಿರು ಬಂದಾರ. ಯಾಕಂದ್ರೆ ಮಕ್ಕಳಿಗೆ ಏನಾದ್ರು ಓದಿಸ್ಬೇಕು ಅಂದ್ರೆ ಅದು ಹೆಚ್ಚಿನ ಕಾಳಜಿ ವಹಿಸೋರು ತಾಯಂದ್ರೆ. ತಂದೆಯವ್ರ ಪಾಪ ದುಡಿಬೇಕು, ಅವ್ರಿಗೆ ಅಲಗಳೆ ಅಂತದಲ್ಲ, ಅವ್ರು ದುಡಿದು ನಿಮ್ಮನ್ನೆಲ್ಲ ಈ ಮಕ್ಕಳಿಗೆ ಶಾಲೆಗಾಗ್ಲಿ, ಈ ಫೀ ಆಗಿರ್ಬೋದು, ಅವರ ಡ್ರೆಸ್ ಆಗಿರ್ಬೋದು, ಸಾಕಷ್ಟು ಅವ್ರದ್ದು ಪರಿಶ್ರಮ ಇರ್ತದ. ಸೊ ನೀವು ಹೆಚ್ಚಿನ ಕಾಳಜಿ ವಹಿಸಿ, ತಾಯಂದಿರು ಹೆಚ್ಚಿನ ಕಾಳಜಿ ವಹಿಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀರಿ. ತಮಗೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನಾನು ಹೆಚ್ಚಿಗೆ ಮಾತಾಡಲಾರ್ದೆ ಎರಡೇ ಎರಡು ವಿಷಯನ ಇಲ್ಲಿ ಪ್ರಸ್ತಾವ ಮಾಡ್ತೀನಿ. ತಾಯಂದ್ರ ಹತ್ರ ಒಂದು ಕೈ ಮುಗಿದು ಒಂದು ಕಳಕಳಿ ಏನಪ್ಪಾ ಅಂದ್ರೆ, ನಮ್ಮ ಮಕ್ಕಳಿಗೆ ಮನೆಯ ಮೊದಲು ದೇವರಂತ ಹೇಳ್ತೀವಿ. ಯಾಕಂದ್ರೆ ಮನೆಯಲ್ಲಿ ಏನೇ ನಾವು ಸಂಸ್ಕಾರ ಕೊಡ್ತೀವಿ, ನಮ್ಮ ಆ ಸಂಸ್ಕಾರನೇ ಇಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣ ಕೊಡ್ತಾರೆ, ವಿನಾ ಸಂಸ್ಕಾರ ಕೊಡಕ್ಕೆ ಅವರಿಂದ ಸಾಧ್ಯ ಆಗಂಗಿಲ್ಲ. ಅದಕ್ಕೆ ತಾಯಂದಿರು ಎಲ್ಲರೂ ತಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಹಿರಿಯರ ಜೊತೆ ನಾವು ಯಾವ ತರ ವರ್ತನೆ ಮಾಡಬೇಕು, ನಮ್ಮ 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 ಧರ್ಮಗಳ ಬಗ್ಗೆ ನಮಗೆ ಪ್ರೀತಿ, ನಮ್ಮ ಧರ್ಮದ ಬಗ್ಗೆ ನಮ್ಮ ಗೌರವ ಇರಬೇಕು. ಇನ್ನೊಬ್ರು ಯಾರಿಗೂ ನಾವು ಟೀಕೆ ಮಾಡುವಂಥದ್ದು ಬೇಡ, ಬಟ್ ಯಾವಾಗಲೂ ನಮ್ಮದನ್ನ ಅಂತದನ್ನ ನಾವು ಬಿಟ್ಕೊಡ್ಬಾರ್ದು. ಎಲ್ಲಾರು ಈಗ ಬಹಳಷ್ಟು ಹಿಂದ್ ಕಾಲ ನೋಡ್ರಿ, ನೀವು ಹಿರಿಯರಿಗೆ ಕಂಡ್ರೆ ಎಷ್ಟೋ ಗೌರವ ಕೊಟ್ಟು ನಮಸ್ಕಾರ ಮಾಡಿ ಹೋಗ್ತಿದ್ರು. ಇವತ್ತಿನ ಕಾಲದಲ್ಲಿ ಒಂದು ಸಂಸ್ಕೃತಿ ನಾವು ಸ್ವಲ್ಪ ದೂರ ಹೋಗ್ತಾ ಇದೀವಿ. ಸೊ ದಯಮಾಡಿ ಆ ಸಂಸ್ಕಾರ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕಂದ್ರೆ ಅದು ತಾಯಂದ್ರಿಂದನೇ ಸಾಧ್ಯ ಅದ. ಅದಕ್ಕೆ ತಾವೆಲ್ಲರೂ ತಮ್ಮ ಮಕ್ಕಳಿಗೆ ಮನೆಯಲ್ಲಿ, ಗುರುಗಳಿಗೆ ಶಾಲೆಯಲ್ಲಿ ಹೋದಾಗ ಯಾವ ತರ ಅವರು ಒಂದು ಗೌರವ ಕೊಡ್ತಾರೆ, ಅದೇ ತರ ತಂದೆ ತಾಯಿಗೂ ಅವರನ್ನ ಗೌರವ ಕೊಡುವಂತ ತಾವು ಪದ್ಧತಿ ಕಲಿಸಿದ್ದೇ ಆದ್ರೆ ಅವ್ರು ನಿಮಗಷ್ಟೇ ಅಲ್ಲ, ಇಡೀ ಸಮಾಜದಲ್ಲಿನೂ ಗೌರವಯುತವಾಗಿ ಬದುಕ್ತಾರ ಅಂತ ಹೇಳಿ ನಾನು ಎರಡು ಮಾತಾಡ್ ಮುಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ಈ ಕುಮಟಗಿ ಗ್ರಾಮದಲ್ಲಿ ನಡೆದಂಥ ವಿಕಾಸ ಇಂಗ್ಲೀಷ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ನಡೆದಂಥ ವಾರ್ಷಿಕೋತ್ಸವದಲ್ಲಿ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದಾರೆ. ಈ ಸಂಸ್ಥೆಯವರಿಗೆ ನಾವು ವೈಯಕ್ತಿಕವಾಗಿ ಹಾಗೂ ಈ ಗ್ರಾಮದ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಗ್ರಾಮೀಣ ಭಾಗದಲ್ಲಿ ಒಂದು ಇಂಗ್ಲೀಷ್ ಮಾಧ್ಯಮ ಶಾಲೆ ತಂದು ಇಷ್ಟು ಅಚ್ಚುಕಟ್ಟಾಗಿ ಇದನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಶಾಲೆ ಹಾಗೂ ಈ ಊರಿನ ಕೀರ್ತಿ ನಮ್ಮ ಇಡೀ ರಾಜ್ಯದಂತಲ್ಲ, ನಮ್ಮ ಇಡೀ ದೇಶದಲ್ಲಿ ಈ ಕೀರ್ತಿಯನ್ನು ತರಲಿ ಅಂತೇಳಿ ನಾನು ಶುಭ ಕೋರ್ತೀನಿ.
ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟ?
ಸರ್, ಭಾಳ ಖುಷಿ ಅನ್ನಿಸ್ತಾ ಇದೆ.
ಹಾಂ.
ಇದು ಈ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಸಂಸ್ಥೆಯಿಂದ 2 ಶಾಲೆಗಳಿದ್ದಾವೆ.
ಹಾಂ ಸರ್.
ಅವೆಲ್ಲವೂ ಉತ್ತಮ ರೀತಿಯಿಂದ ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ಹಾಂ.
ನಾವು ಮಕ್ಕಳಿಗೆ ಫೀಸ್ ವಿಷಯದಲ್ಲಿ ಬಹಳ ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಫೀಸ್ ಕಡಿಮೆ ಇದರಲ್ಲಿ ನಾವು ಏನು ಮಾಡ್ತಿದ್ದೀವಿ, ವಿದ್ಯಾಭ್ಯಾಸ ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಗ್ರಾಮೀಣ ಪ್ರದೇಶದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು SSLCಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸನೂ ಮಾಡ್ತಾ ಇದ್ದೀವಿ. ಹೋದ ವರ್ಷ 100% ರಿಸಲ್ಟ್ ಆಗಿದೆ SSLCದು. ಈ ವರ್ಷವೂ 100% ರಿಸಲ್ಟ್ ಮಾಡೋದಕ್ಕೆ ನಾವೆಲ್ಲರೂ ಶಿಕ್ಷಕರು ಪ್ರಯತ್ನ ಪಡ್ತಾ ಇದ್ದೀವಿ ಸರ್.
ಹ್ಞೂ ಸರ್, ಈಗ ನಿಮ್ಮ ಶಾಲೆಯಲ್ಲಿ ಕಲಿತಂಥ ಮಕ್ಕಳು ಯಾವ್ದಾರ ಹುದ್ದೆದೊಳಗೆ ಏನ್ರಿ?
ಹಾಂ ಸರ್, ಸಾಕಷ್ಟು ಹುದ್ದೆಗಳಲ್ಲಿ ಹೋಗಿದ್ದಾರೆ ಸರ್. ಎಷ್ಟೋ ಜನ ಇಂಜಿನಿಯರ್ಗಳಾಗಿದ್ದಾರೆ ಮತ್ತು ಯಾವುದ್ರಿ ಅದು ವೆಟರ್ನರಿ ಆಗಿದ್ದಾರೆ, BAMS doctors ಆಗಿದ್ದಾರೆ. ಪೋಸ್ಟ್ ಆಫೀಸಲ್ಲಿ ಸಾಕಷ್ಟು ಜನ SSLCಯಲ್ಲಿನೂ ಮೇಲೇನೂ ಪರ್ಸೆಂಟೇಜ್ ಮೇಲೆ ಪೋಸ್ಟ್ ಆಫೀಸಲ್ಲಿ, ಕೇಂದ್ರ ಸರ್ಕಾರದ ಪೋಸ್ಟ್ ಆಫೀಸ್ನಲ್ಲಿ ನೌಕರಿಗೆ ಹೋಗಿದ್ದಾರೆ ಸರ್.
ಸಂಸ್ಥೆಗಳು ಎಲ್ಲೆಲ್ಲಿದಾವೆ ಸರ್ ಈಗ?
ಸರ್, ನಮ್ಮ ಸಂಸ್ಥೆಗಳು ಒಟ್ಟು ನಮ್ಮ ಸಂಸ್ಥೆಯ ಅಧೀನದಲ್ಲಿ 8 ಹೈಸ್ಕೂಲ್ಗಳು, 6 ಪ್ರೈಮರಿಗಳು, 2 PU college, 1 degree college ಇದೆ.
ಹಾಂ ಸರ್.
ನಮ್ಮ ಒಂದು ಧಾರವಾಡದಲ್ಲಿ PU college ಮತ್ತು ಹೈಸ್ಕೂಲ್ ಇದೆ. ಅಡವಿ ಸಂಗಾಪುರದಲ್ಲಿ 1 to 8 English medium ಮತ್ತು ಹೈಸ್ಕೂಲ್ ಇದೆ. ಅಲ್ಲಿ ಕುಮಟಿಗೆಯಲ್ಲಿ ಹೈಸ್ಕೂಲು ಮತ್ತೊಂದು ಪ್ರೈಮರಿ ಇದೆ. ಬಿಜಾಪುರದಲ್ಲಿ junior college, degree college, 1 to 10th Kannada medium, 1 to 10th English medium, ಈ ರೀತಿಯಾಗಿ ಸಂಸ್ಥೆಯ ಅಧೀನದಲ್ಲಿ ಇವೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಸರ್.
ಸರ್, ಕೊನೆಯದಾಗಿ ಮಕ್ಕಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ಅತಿ ಬಡ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಓದುತ್ತಿರುವುದರಿಂದ ಅವೆಲ್ಲ ವಿದ್ಯಾರ್ಥಿಗಳು ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಫಲಿತಾಂಶ ಪಡ್ಕೊಂಡು ಸರ್ಕಾರಿ ಹುದ್ದೆಗೆ ಹೋಗಬೇಕು ಅನ್ನೋದೇ ನಮ್ಮದೊಂದು ಆಸೆ ಸರ್.
ಸರ್, ತಮ್ಮ ಹೆಸರು?
ಸರ್, ನಾನು HG Tonshal ಅಂತೇಳಿ ಶ್ರೀ ಯಲಗೂರೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸರ್.
ಓಕೆ ಸರ್, ತಾವು ಶಿಕ್ಷಕರು ಸರ್?
ಸರ್, ನಾನು ಒಬ್ಬ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಬಿಜಾಪುರ ವಿಕಾಸ್ ಶಾಲೆಯಲ್ಲಿ.